ತುಂಬ ಹೆಮ್ಮೆ ಆಗ್ತಾ ಇದೆ. ಅಂದರೆ ಇದೆ ಗಿರಿಜನ, ಈ ಥರದೊಂದು ಅಬ್ಬರದ ಗಿರಿಜನ ನಾನು ಸ್ಕ್ರೀನ್ ಮೇಲೆ ನೋಡಿದ್ದು, ಪ್ರಿಯ ಆಗಿ ನೋಡಿದೆ, ಸಖತ್ ಖುಷಿ ಆಯಿತು, ಸಖತ್ ಹೆಮ್ಮೆ ಆಯಿತು. ಸೊ ಎಲ್ಲ ಹೆಣ್ಮಕ್ಳು ಇಷ್ಟೇ ಗಟ್ಟಿಯಾಗಿ ನಿಂತು ವಾಯ್ಸ್ ರೈಸ್ ಮಾಡಿ ಮಾತಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಓಕೆ, ಗಿರಿಜಾ ಆಗಿ ಪಾತ್ರವನ್ನು ನಿಭಾಯಿಸಿದ್ರಿ. ಸೊ ಈ ತರ ಗಿರಿಜಾಗಳು ಎಷ್ಟು ಹುಟ್ಕೋಬೇಕನ್ಸುತ್ತೆ?
ಖಂಡಿತ ಪ್ರತಿ ಹೆಣ್ಣು ಮಕ್ಕಳು ಒಳಗೂ ಈ ಥರದೊಬ್ಳು ಗಿರಿಜಾ ಇರ್ತಾಳೆ. ಸೊ ಈ ಥರದೊಂದು ಭೀಮನ ಬಲ ಇರುತ್ತೆ. ಅಂದರೆ ವಾಯ್ಸ್ ರೈಸ್ ಮಾಡೋ ತನಕ ಸ್ವಲ್ಪ ಅಳುಕಿರುತ್ತೆ. ಆ ಅಳುಕನ್ನ ದಾಟಿ ಮುಂದೆ ಅಂದರೆ ಬನ್ನಿ, ಹೆಜ್ಜೆ ದಾಟಿ ಬನ್ನಿ, ವಾಯ್ಸ್ ರೈಸ್ ಮಾಡಿ. ತೊಂದರೆ ಆದರೆ ಖಂಡಿತ ಬಾಯ್ಬಿಟ್ಟು ಮಾತಾಡಿ. ಸೊ ಅನ್ಯಾಯ ನಡೀತಿದ್ರೆ ಯಾರು ದಯವಿಟ್ಟು ಏನು ಮಾಡೋದು, ನನ್ನ ಹಣೆ ಬರ ಏನು, ಆ ಥರ ಎಲ್ಲ ಏನು ದಯವಿಟ್ಟು ಅಂದ್ಕೊಂಡು ಕೂರಬೇಡಿ. ಸೊ ಗೊತ್ತಲ್ಲ, ನಾನು ಗಾದೆ ಹೇಳಲಾರೆ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಅಂತ. ಸೊ ಅದಕ್ಕೆ ಗಿರಿಜಾನೇ ಉದಾಹರಣೆ.
ಆಮೇಲೆ ಸಿನಿಮಾ ಅಂತ ಬಂದಾಗ ಒಂದಷ್ಟು ಡೈಲಾಗ್ಗಳೆಲ್ಲ ಇರುತ್ತೆ. ಬಟ್ ಅದನ್ನ ಹೀರೋಗಳಾಗ್ಲಿ ವಿಲನ್ಗಳಲ್ಲಿ ಆ ಥರ ಹೊಡಿತಾ ಇರ್ತಾರೆ. ಬಟ್ ಒಬ್ಬ ದಕ್ಷ ಅಧಿಕಾರಿಯಾಗಿ ನಿಮ್ಮ ಬಾಯಲ್ಲಿ ಕೂಡ ಅಂಥದ್ದು ಒಂದಷ್ಟು ಮಾಸ್ ಡೈಲಾಗ್ಗಳು ಬಂದಿದೆ. ಸೊ ಹೆಂಗ ಅನಿಸ್ತು ಆ ಶೂಟಿಂಗ್ ಟೈಮಲ್ಲಿ ಡೈಲಾಗ್ಗಳೆಲ್ಲ?
ಅಂದರೆ ಗಿರಿಜಾ ಪಾತ್ರಕ್ಕೆ ಆ ಥರದೊಂದು ಆ ಸ್ಟೈಲ್ ಇತ್ತು. ಅಂದರೆ ನೀವು ಎಲ್ಲ ಖಡಕ್ ಪೊಲೀಸ್ ಆಫೀಸರ್ಸ್ ನೋಡಿರ್ತೀರ, ಯಾರು ಸಾಫ್ಟಾಗಿ ಅಮ್ಮ ಬಾರಮ್ಮ ಹೋಗಮ್ಮ ಅಂತೆಲ್ಲ ಮಾತಾಡಲ್ಲ. ಅವರು ನ್ಯಾಯ ಅಂತ ಬಂದಾಗ ಖಡಕ್ಕಾಗೆ ಮಾತಾಡ್ತಾರೆ. ಆಮೇಲೆ ಹೆಂಗೆ ಬೇಕು ಹಾಗೆ ಆಡು ಭಾಷೆಯಾಗೆ ತಗೊಂಡಿದ್ದಾರೆ ಸರ್ ಪ್ರತಿ ಕ್ಯಾರೆಕ್ಟರ್ನು. ಸೊ ನನಗೆ ನಾನು ಅಂದರೆ ಖಡಕ್ಕಿದ್ದೀನಿ, ಆ ಥರ ಈ ಥರ ಎಲ್ಲ ಬ್ಯಾಡ್ ವರ್ಡ್ಸ್ ಮಾತಾಡಿಕೊಂಡು ಎಲ್ಲ ಸ್ವಲ್ಪ ಕಮ್ಮಿ. ಸೊ ಅದೊಂದು ಚಾಲೆಂಜ್ ಇತ್ತು. ಬಟ್ ನಾನು ಥ್ರೂ ಔಟ್ ಎಂಜಾಯ್ ಮಾಡಿದ್ದೀನಿ. ಗಿರಿಜನ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೆ. ಇವತ್ತಿಂದ ನಾನು ಸ್ಕ್ರೀನ್ ಮೇಲೆ ನೋಡಿದಾಗಿಂದ ಸೆಲೆಬ್ರೇಟ್ ಮಾಡ್ತೀನಿ ಪ್ರತಿ ಕ್ಷಣ.
ಹೆಂಗೆ ಅನ್ನಿಸ್ತು ಈ ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿಯಾಗಿತ್ತು, ಏನಾದರೂ ಅದ್ರ ಬಗ್ಗೆ ಹೇಳ್ಬೋದಾ?
ಎಸ್, ಅಂದರೆ ನಾನು ಬೇರೆ ಒಂದು ಪ್ರಾಜೆಕ್ಟ್ಗೆ ಸರ್ ಜೊತೆ ಮಾತಾಡಿದ್ದೆ, ಮುಂಚೆನೇ ಆಗಬೇಕಿತ್ತು ಸಲಗ ಟೈಮ್ನಲ್ಲಿ. ಸೊ ಆ ಪ್ರಾಜೆಕ್ಟ್ ಬದಲಾಗಿ ಭೀಮಾ ಶುರುವಾಗಿದೆ ಅಂತ ಆದಾಗ ಒಂದು ದಕ್ಷ ಅಧಿಕಾರಿ ಕ್ಯಾರೆಕ್ಟರು ಗಿರಿಜಾ ಅಂತ ಅಂದ್ಬಿಟ್ಟು ಕಾಲ್ ಬಂದಾಗ ನನಗೆ ಸಖತ್ ಖುಷಿ ಆಯಿತು. ಸೊ ಯಾಕೆಂತಂದರೆ ನನಗೆ ಇದೊಂದು ಡ್ರೀಮ್ ಜಾಬ್. ನನಗೆ ಯಾವಾಗಲೂ IPS ಆಗಬೇಕಂತ ಒಂದು ಆಸೆ ಇತ್ತಲ್ಲ, ಆ ಆಸೆನ ಗಿರಿಜಾ ಅನ್ನೋ ಪಾತ್ರನ ಧರಿಸಿ ನಾನು ಇದನ್ನು ನನ್ಸು ಮಾಡಿಕೊಂಡೆ sir.
First day first show ಈ ಒಂದು ಹ್ಯೂಜ್ ರೆಸ್ಪಾನ್ಸ್ ನೋಡ್ತಾ ಇದ್ರೆ ಜನಗಳೆಲ್ಲ ಹೆಂಗೆ ಅನಿಸ್ತಾ ಇದೆ?
ಸಖತ್ ಖುಷಿ ಆಗ್ತಿದೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಒಬ್ಬ ಹೊಸಬಳಿಗೆ ಒಂದು ಹೊಸ ಕ್ಯಾರೆಕ್ಟರ್ಗೆ ನಾನು ಅಂತ ನೋನ್ ಆರ್ಟಿಸ್ಟ್ ಏನಲ್ಲ. ಸೊ ಒಂದು ಹೊಸ ಕ್ಯಾರೆಕ್ಟರು, ಅದು ಆ ಸೆಲೆಬ್ರೇಷನ್ನ ನೋಡಿ ಸಖತ್ ಖುಷಿ ಆಯಿತು, ತುಂಬ ಶಾಕ್ ಆಯಿತು, ಅಷ್ಟೇ ಖುಷಿ ಆಯಿತು. ನನ್ನ ಮಾತಿನಲ್ಲಿ ಅದನ್ನು ಹೇಳಲಾರೆ, ತುಂಬ ಕಮ್ಮಿ ಆಗಿಬಿಡುತ್ತೆ. ನನ್ನ ಮಾತಿನಲ್ಲಿ ತುಂಬ ಸಂತೋಷ ಆಯಿತು ಅಂದರೆ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ಇದಕ್ಕೆ ನನ್ನ ಜೀವ ಇರೋ ತನಕ ನಾನು ಇದಕ್ಕೆ ಚಿರಋಣಿ. So thank you so much. ಈ ಪ್ರೀತಿ ಆಶೀರ್ವಾದ ಕಡೆ ತನಕ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ.
ದಕ್ಷ ಅಧಿಕಾರಿ ಒಂದು ಡೈಲಾಗ್ ಹೊಡಿಬೋದಾ ಎಕ್ಸ್ಕ್ಲೂಸಿವ್ ಆಗಿ, ಒಂದು ಇನ್ವಿಟೇಷನ್ ತರ ಜನಗಳಿಗೆ?
ಏನು ಹೇಳಿ, ಸೊ ಡ್ರ್ಯಾಗನ್ ಮಂಜುಗೂ ನನಗೂ ಜಾಸ್ತಿ ಇದಾಗೋದ್ರಿಂದ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಕೆಲಸ ಕೆಲಸ ಅಂತ ಬಂದಾಗ, ನ್ಯಾಯವಾಗಿ ನಡ್ಕೊಳ್ಳುವಾಗ ಎಲ್ಲದಕ್ಕೂ ಒಂದು ಅಡೆತಡೆ ಬಂದೇ ಬರುತ್ತೆ. ಆ ಅಡೆತಡೆನ ಮೀರಿ ಗಿರಿಜಾ ಮಾತಾಡಿದಾಳೆ, ಹೋರಾಟ ಮಾಡಿದಾಳೆ. ಸೊ ಅದೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನ್ಯಾಯಕ್ಕಾಗಿ ಹೋರಾಡ್ತೀನಿ, ಕೆಲಸ ಹೋದರೆ ನಂದೊಂದು ರೋಮ ಹೋಯ್ತು.
ಸಿನಿಮಾ ಬಂದು ತಂದೆ ತಾಯಿ ಜೊತೆ ಮಕ್ಕಳು ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ದಯವಿಟ್ಟು ಬಂದು ಸಿನಿಮಾ ನೋಡಿ.
ಪ್ರತಿಯೊಬ್ರು ಮೂವಿ ನೋಡಲೇಬೇಕು, ಒಳ್ಳೆ ಮೆಸೇಜು. ಈ ಥರ ಮೂವಿ ನಮ್ಮ ಸ್ಯಾಂಡಲ್ವುಡ್ಗೆ ನಮ್ಮ ಯಜಮಾನ್ರು ತಂದಿರೋದು. ದಯವಿಟ್ಟು ಎಲ್ಲರೂ ನೋಡ್ರಿ. ಹಾಗೆ ಚೆಲ್ಲಿ ಬ್ರೋ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಇನ್ನು ಸೂರ್ಯ ಅಂತ ತುಂಬ ತುಂಬ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಇನ್ಸ್ಟಾಗ್ರಾಮು, ಯೂಟ್ಯೂಬು ಯಾರ್ಯಾರು ಯೂಸ್ ಮಾಡ್ತಿರೋ, ಫಸ್ಟು ಎಲ್ಲರೂ ಬಂದು ಭೀಮಾ ಮೂವಿ ನೋಡ್ರಿ. ನಮ್ಮ ಯಜಮಾನ್ರು ಆಕ್ಟಿಂಗ್ ಅಂತ ಅಲ್ಲ, ಅವ್ರು ಕೊಟ್ಟಿರೋ ಕಂಟೆಂಟು, ಮೆಸೇಜು ಸಖತ್ತಾಗಿದೆ. ಜೈ ಭೀಮಾ, ಜೈ ಭೀಮಾ.